ಎಲ್ಲರಿಗೂ ನಮಸ್ತೆ. ವೃಕ್ಷ ಮಾತೆ ಎಂದೇ ಖ್ಯಾತರಾಗಿದ್ದ ಪದ್ಮಶ್ರೀ ಪುರಸ್ಕೃತ ಸಾಲುಮರದ ತಿಮ್ಮಕ್ಕ ಅವರ ನಿಧನದ ಸುದ್ದಿ ದುಃಖವಂಟು ಮಾಡಿದೆ. ಗಿಡಗಳನ್ನೇ ಮಕ್ಕಳಂತೆ ಭಾವಿಸಿ ಸುಮಾರು 8,000ಕ್ಕೂ ಅಧಿಕ ಗಿಡಗಳಿಗೆ ನೀರುಣಿಸಿ ಮರವಾಗಿಸಿದವರು ನಮ್ಮ ತಿಮ್ಮಕ್ಕನವರು. ಮಳೆ ನೀರಿನ ಸಂರಕ್ಷಣೆ, ಅರಣ್ಯ ಕಾರಣಕ್ಕೂ ಮಹತ್ವ ಕೊಟ್ಟು ಕಾರ್ಯನಿರತರಾದವರು. ತಮ್ಮ ನಡೆಯ ಮೂಲಕ ದೇಶದ ಪ್ರತಿ ನಾಗರಿಕನಿಗೂ ಪರಿಸರದ ಕುರಿತು ಇರುವ ಕರ್ತವ್ಯವನ್ನ ತಿಳಿಸಿಕೊಟ್ಟವರು. ತಿಮ್ಮಕ್ಕ ಅವರ ನಿಷ್ಠೆ, ಶ್ರಮ, ಜೀವನ ಪ್ರೀತಿ, ನಿರಂತರತೆ ಹಾಗೂ ಕೆಲಸದಲ್ಲಿನ ಅಚ್ಚುಕಟ್ಟುತನ ತಲೆಮಾರುಗಳಿಗೆ ಮಾದರಿಯಾಗಿದೆ. ನಾವೆಲ್ಲರೂ ಕೂಡ ಶಾಂತಿಯಿಂದ ಸಾಲುಮರದ ತಿಮ್ಮಕ್ಕನವರ ನಿಧನಕ್ಕೆ ಸಂತಾಪಗಳನ್ನು ವ್ಯಕ್ತಪಡಿಸುತ್ತಾ ಶ್ರದ್ಧಾಂಜಲಿಯನ್ನ ಸಲ್ಲಿಸೋಣ. ಹಾಗೆಯೇ ಅವರ ಕುಟುಂಬ ಮತ್ತು ಅಸಂಖ್ಯ ಪರಿಸರ ಪ್ರೇಮಿಗಳಿಗೆ ಅವರ ಅಗಲಿಕೆಯನ್ನು ಸಹಿಸುವ ಶಕ್ತಿಯನ್ನು ಭಗವಂತನು ನೀಡಲಿ. ಅಗಲಿದ ಅವರ ಆತ್ಮಕ್ಕೆ ಸದ್ಗತಿ ಸಿಗಲಿ ಎಂದು ಭಗವಂತನಲ್ಲಿ ಪ್ರಾರ್ಥಿಸೋಣ.